ಅವರು ಮಾಡ್ತಾ ಇರುವಂತ ಕೆಲಸ ಇವತ್ತು ನ್ಯಾಯಕ್ಕೆ, ಸತ್ಯಕ್ಕೆ, ಧರ್ಮಕ್ಕೆ, ಧರ್ಮಸ್ಥಳ ಸಾಕ್ಷಿಯಾಗಿ ಧರ್ಮಸ್ಥಳಕ್ಕೆ ಕಳಂಕ ತಂದು ನೋಡೋ ಅಂತ ಕೆಲಸ ಮಾಡಿದ್ರು. ಇವತ್ತು ಧರ್ಮ ಜಯಿಸಿದೆ. ಆ ದುಷ್ಟ ಶಕ್ತಿಗಳನ್ನ ಬಂಧಿಸಿ ಆ ಚಿನ್ನಯ್ಯ ಅನ್ನೋನಿಗೆ ಅವನಿಗೆ ಸಪೋರ್ಟ್ ಮಾಡಿದಂತವ್ರ ಶಕ್ತಿಗಳು ಹಿಂದೆ ಕೈವಾಡ ಜಾಸ್ತಿ ಜನದಿದೆ, ಅವನ್ನೆಲ್ಲ ಬಂಧಿಸುವಂತ ಕೆಲಸ ಆಗ್ತಾ ಇದೆ. ಇನ್ನಾದ್ರೂ ದೇಶ ನಾಡಿ ನೀವು ಸಾವಿರಾರು ವರ್ಷ ದೇಶ ನಾಳಿದ್ರಿ, 79 ವರ್ಷ ದೇಶನ ಭಾರತ ದೇಶ ಇದೆ. ಇವತ್ತು ಕೋಮುವಾದಿಗಳು, ಎಡಪಂಥೀಯ ದುಷ್ಟರು ಇವತ್ತು ಹಿಂದೆ ಸರಿಬೇಕು. ಇಲ್ಲ ಅಂದ್ರೆ ಮುಂದೆ ನಿಮ್ಗೂ ಒಂದ್ ದಿವಸ ಕಾದಿದೆ. ಇವನ್ನೆಲ್ಲ ಧರ್ಮಕ್ಕೆ ಸಂಕಷ್ಟ ತರಬೇಡ್ರಿ. ಸನಾತನ ಧರ್ಮ ಇವತ್ತು ನಾವು ಬದುಕ್ತಾ ಇರೋದು, ಬಾಳ್ತಾ ಇರೋದು. ಇವತ್ತು ಸನಾತನ ಧರ್ಮನ ಇವತ್ತು ಎತ್ತಿ ಹಿಡಿಯೋದಕ್ಕೋಸ್ಕರ ಎಷ್ಟೋ 149 ಅಂಗ ಸಂಸ್ಥೆಗಳು, ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ, ಈ ತರ ನೂರಾರು ಹಿಂದೂ ಸಂಘಟನೆಗಳು ಇವತ್ತು ಮಾಡ್ತಾ ಇರುವಂತ ಕೆಲಸ ಇವತ್ತು ಬಿಜೆಪಿಯಿಂದ ಧರ್ಮವನ್ನು ಎತ್ತಿ ಉಳಿಬೇಕು, ಸನಾತನ ಧರ್ಮ ನಾವು ಇದರ ಅಡಿ ಬದುಕಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ. ಇದನ್ನ ಮರಿಬೇಡ್ರಿ. ಈ ದುಷ್ಟ ಶಕ್ತಿಗಳು ಇನ್ನ ಎಲ್ಲ ನಮ್ಮ ಹಿಂದೂ ದೇವಸ್ಥಾನಗಳನ್ನ ನಾಶ ಮಾಡುವಂಥದ್ದು, ಹಿಂದೂ ದೇವಸ್ಥಾನಗಳನ್ನ ಹೋಗ್ದಿದ್ದಂಗೆ ಮಾಡೋಂಥದ್ದು, ಇವೆಲ್ಲ ಮಾಡೋದಕ್ಕೋಸ್ಕರ ಒಬ್ಬ ಸಮೀರ್ ಅಂತ ಮೀರ್ ಸಾಧಕನ್ನ ಯೂಟ್ಯೂಬರು ಅವನು ಕರೆಸಿ ವಿಚಾರಣೆ. ನಾನು ಆ ದಿನಾನೇ ಹೇಳಿದೆ, ಇಂಥ ಚಿನ್ನಯ್ಯ ಅನ್ನೋ ಅವನ ಹೆಸರೇ ಗೊತ್ತಿರಲಿಲ್ಲ. ಆ ಮುಸುಕುದಾರಿ ಮನುಷ್ಯನು ನೋಡ್ತಾ ಇದ್ರೆ ಇವನು ಸೇಲಾಗಿರೋ ಮನುಷ್ಯನು, ಇವನು ಸೇಲಾಗಿ ಇವತ್ತು ಧರ್ಮಕ್ಕೆ ಅಪಪ್ರಚಾರ ಮಾಡೋದಕ್ಕೋಸ್ಕರ ಹಣ ಇಸ್ಕೊಂಡು ಇವತ್ತು ಎಲ್ಲ ಅವ್ರಿಗೆ ಅದು ಸಣ್ಣ ಕೇಸ್ನ ಇವತ್ತು ಧರ್ಮಸ್ಥಳದ ಮೇಲೆ.
ನೀವು ಹಂಗಲ್ಲ, ಹಿಂಗ ಅನ್ಬೇಕು.